ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ ಮಧುರ.
ಅನುದಾನನೂ ಕೂಡ ಲಭ್ಯ ಇದ್ದು, ಇದನ್ನ ಮಾಡುವುದರಿಂದ ಹಳೇ ದಾಖಲೆಗಳು ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥವು, ಯಾಕೆಂದ್ರೆ ನೂರು ಇನ್ನೂರು ವರ್ಷದ ಈ ಸ್ಕ್ಯಾನ್ ಮಾಡಿ ಸಂರಕ್ಷಣೆ ಮಾಡೋದ್ರಿಂದ ಜಮೀನಿನ ಮೂಲ ದಾಖಲೆಯ ಮಾಲೀಕತ್ವದ ಖಾತರಿ ಸಂರಕ್ಷಣೆ ಮಾಡಿ ಅವರಿಗೆ ಖಾತ್ರಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆನ್ಲೈನ್ ಪೋರ್ಟಲ್ ಅಲ್ಲಿ ಅವರು ಬೇಕಾದಂತ ಕಾಪಿಯನ್ನ ಅವರೇ ಹುಡುಕಿ ಸರ್ಟಿಫೈಡ್ ಕಾಪಿಯನ್ನ ಆನ್ಲೈನ್ ಅಲ್ಲೇ ತಗೊಳ್ಬೋದು. ಯಾವ ಕಚೇರಿಗೆ ಬರೋ ಅವಶ್ಯಕತೆನೂ ಇರೋದಿಲ್ಲ. ಜನಗಳ ಬೆರಳ ತುದಿಯಲ್ಲಿ ಎನಿ ಟೈಮ್. ಮೂರನೇದು, ಇದು ಈ ಹಿಂದೆ ದಾಖಲೆಗಳು ಕಳೆದು ಹೋಗುವಂತಹದ್ದು ಸರ್ವೇ ಸಾಮಾನ್ಯ ಆಗ್ಬಿಟ್ಟು ಅದು ನಿಜವಾಗಿ ಕಳೆದು ಹೋಗಿತ್ತೋ ಅಥವಾ ಇಲ್ದೇನೆ ಸುಮ್ಮನೆ ಕಳೆದೋಗಿದೆ ಅಂತ ದೂರ ಹೇಳ್ತಾರೋ, ಎರಡನ್ನೂ ಇತ್ಯರ್ಥ ಮಾಡೋದಕ್ಕೆ ಆಗದೆ ಇವತ್ತು ಮಾಲೀಕತ್ವ ಗೊಂದಲದ ಗೂಡಾಗ್ಬಿಟ್ಟಿದೆ. ಎಷ್ಟೋ ಕಡತಗಳು ಕಣ್ಣು ಆ ರೀತಿಯಾಗಿ ಸಂರಕ್ಷಣೆ ಮಾಡೋದ್ರಿಂದ ಸಾಧ್ಯ ಇದೆ. ನಾಲ್ಕನೇದು, ರೆಕಾರ್ಡ್ಗಳನ್ನ ತಿದ್ದೋದು, ಫೋರ್ಜರಿ ಮಾಡೋದು, ನಕಲು ಮಾಡೋದು ಕೂಡ ಕೆಲವು ಭಾಗಗಳಲ್ಲಿ ನಡೆದಿದೆ. ಈ ಸ್ಕ್ಯಾನಿಂಗ್ ಒನ್ ಟೈಮ್ ಮಾಡೋದ್ರಿಂದ ಕನಿಷ್ಠ ಇನ್ನು ಮುಂದೆ ಯಾರು ಕೂಡ ಫೋರ್ಜರಿ ಮಾಡಕ್ಕಾಗಲ್ಲ, ನಕಲು ಮಾಡೋದಕ್ಕೆ ಆಗೋದಿಲ್ಲ, ಹಾಗೆ ಕಳ್ದಾಕ್ಲಿಕ್ಕೂ ಧ್ವಂಸ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಸೊ ಆ ಫೋರ್ಜರಿಯಿಂದ ಏನು ಫ್ರಾಡ್ ಆಗ್ತಾ ಇತ್ತು ಅದನ್ನು ಕೂಡ ತಪ್ಪಿಸುವಂತ ಉದ್ದೇಶ ಹೊಂದಿದೆ. ಸೊ ಈ ನಾಲ್ಕು ಉದ್ದೇಶಗಳನ್ನ ಇಟ್ಕೊಂಡು ಜಮೀನಿನ ಮಾಲೀಕತ್ವಕ್ಕೆ ಒಂದು ಖಚಿತತೆ ಬರಬೇಕು ಅಂತೇಳಿ ಎಲ್ಲ ಮೂಲ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡುವಂತಹದನ್ನ ಭೂ ಸುರಕ್ಷಾ ಯೋಜನೆ ಅಡಿ ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಎಪ್ಪತ್ತು ತಾಲೂಕಲ್ಲಿ ಪೂರ್ಣ ಆಗಿದೆ. ಒಂದೆರಡು ಜಿಲ್ಲೆಗಳಲ್ಲಿ ಇಡೀ ಜಿಲ್ಲೆಯ ಎಲ್ಲಾ ತಾಲೂಕು ಕಚೇರಿಗಳಲ್ಲೂ ಕೂಡ ಸ್ಕ್ಯಾನಿಂಗ್ ಪೂರ್ಣ ಆಗಿದೆ. ಅದರ ಜೊತೆಗೆ ಬರೀ ತಾಲೂಕು ಆಫೀಸಲ್ಲಿ ಮಾಡಿದ್ರೆ ಸಾಕಾಗೋದಿಲ್ಲ ಅಂತೇಳಿ A C office, D C ಆಫೀಸಲ್ಲಿ ಈಗ ಆರಂಭ ಮಾಡಿದ್ದೇವೆ. ಇದೇ ಕೆಲಸವನ್ನ ಸರ್ವೆ ಡಿಪಾರ್ಟ್ಮೆಂಟ್ ನಲ್ಲೂ ಕೂಡ ಮಾಡ್ತೇವೆ. ಅಲ್ಲಿ ಸ್ವಲ್ಪ ಏನ್ ಬ್ಯಾಲೆನ್ಸ್ ಇದೆ, ಕೆಲವೆಲ್ಲ ಸ್ಕ್ಯಾನಿಂಗ್ ಆಗಿದೆ, ಆಗದೆ ಇರೋದು ಇನ್ನೂ ಸ್ವಲ್ಪ ಇದೆ. ಸರ್ವೆ ಡಿಪಾರ್ಟ್ಮೆಂಟ್ ನಲ್ಲೂ ಸದ್ಯದಲ್ಲಿ ಆರಂಭ ಮಾಡ್ತೇವೆ. ಈಗ ಆಲ್ರೆಡಿ ನೋಂದಣಿ ಇಲಾಖೆಯಲ್ಲೂ ಕೂಡ ಅವರು ಈಗ ಇನ್ನೇನು ಅಲ್ಲೂ ಕೂಡ ಚಾಲನೆ ಕೊಡ್ತೇವೆ. ಸೊ ಕಂದಾಯ ಇಲಾಖೆಯಲ್ಲಿ ಮೂರು ವಿಭಾಗಗಳಿದ್ದಾವೆ. ಒಂದು ರೆವಿನ್ಯೂ ವಿಭಾಗ, ಮತ್ತೊಂದು ಮೋಜಣಿ ಸರ್ವೆ ವಿಭಾಗ, ಮಗದೊಂದು ನೋಂದಣಿ ವಿಭಾಗ. ಸೊ ಮೂರು ವಿಭಾಗಗಳಲ್ಲೂ ಕೂಡ ಮೂಲ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡುವಂತ ಯೋಜನೆಯನ್ನ ನಾವು ಹಾಕೊಂಡಿದ್ದೇವೆ. ಆಲ್ರೆಡಿ ರೆವಿನ್ಯೂ ವಿಭಾಗದಲ್ಲಿ ಇದು ಕೆಲಸ ಬಹಳ ಅಡ್ವಾನ್ಸ್ಡ್ ಸ್ಟೇಜ್ ಅಲ್ಲಿ ಇದೆ.
ಈಗ ಸದ್ಯದಲ್ಲೇ ನೋಂದಣಿ ಇಲಾಖೆಯಲ್ಲಿ ಆರಂಭ ಆಗುತ್ತೆ. ಅದಾದ ಕೂಡಲೇ ನಾವು ಸರ್ವೇ ಇಲಾಖೆಯಲ್ಲೂ ಕೂಡ ಆರಂಭ ಮಾಡಿ ಎಲ್ಲಾ ಮೂಲ ದಾಖಲೆಗಳು ಕೂಡ ಶಾಶ್ವತವಾಗಿ ಸಂರಕ್ಷಣೆ ಆಗ್ಬೇಕು, ಬೆರಳ ತುದಿಯಲ್ಲಿ ಜನಗಳಿಗೆ ಸಿಗಬೇಕು ಸಲೀಸಾಗಿ, ಫೋರ್ಜರಿ ನಕಲಿ ಫ್ರಾಡ್ಗೆ ಕಡಿವಾಣ ಹಾಕಬೇಕು. ಈ ಒಂದು ಉದ್ದೇಶ ಇದು ಭೂ ಸುರಕ್ಷಾ ಯೋಜನೆ. ಅದರ ಅಡಿಯಲ್ಲಿ ಇವತ್ತು ಬ್ಯಾಂಗ್ಳೂರ್ನ ಎ ಸಿ ಕಚೇರಿಗಳು ಇಲ್ಲಿ ನಾವು ಚಾಲನೆ ಕೊಟ್ಟಿದ್ದೇವೆ. ಇದು ರಾಜ್ಯಾದ್ಯಂತ ಸಾಂಕೇತಿಕವಾಗಿ ಇಲ್ಲಿಂದ ನಾವು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಪುಟಗಳನ್ನ ಅಂತ ಅವ್ರಿಗೇನಾದ್ರೂ ಅನುಮಾನ ಬಂದ್ರೆ ಅದನ್ನ ಹೇಗೆ ಖಾತ್ರಿ ಪಡಿಸ್ಕೋಬೇಕು ಅಂತಾನು ಒಂದು ನಿಯಮಾವಳಿಗಳನ್ನ ಈಗ ರೂಪಿಸಿ ಅದನ್ನ ಸೂಚನೆ ಮುಖಾಂತರ ಕೊಟ್ಟಿದ್ದೇವೆ. ಸೊ ಹಿಂದೆ ಆಗಿದ್ದು ಆಗೋಗಿದೆ, ಹಾಗಂತೇಳಿ ಅದನ್ನ ನಾವು ಸಕ್ರಮ ಮಾಡ್ತಾ ಇಲ್ಲ. ಎಲ್ಲಿ ನೈಜತೆ ಅನುಮಾನ ಬಂದ್ರೆ ಅದನ್ನ ಯಾವ ತರ ನೈಜತೆಯನ್ನ ಖಾತ್ರಿ ಮಾಡಿ ಅವಕಾಶ ಇರಬಾರ್ದು, ಅದು ನಮ್ಮ ಒಂದು ಮುಖ್ಯ ಉದ್ದೇಶ. ಈ ರಾಜ್ಯದಲ್ಲಿ ಈಗ ನಾವು ಈ ಆನ್ಲೈನ್ ಸರ್ವಿಸ್ ಅನ್ನ ಕೊಟ್ಟ ಮೇಲೆ ಮೂವತ್ತೊಂಬತ್ತು ಲಕ್ಷ ಮೂವತ್ತೊಂಬತ್ತು ಸಾವಿರದ ಐನೂರ ಅರವತ್ತೊಂಬತ್ತು ಪುಟಗಳು ದೃಢೀಕೃತ ಗಣಕೀಕೃತ ಪ್ರತಿಯನ್ನ ಜನ ಪಡ್ಕೊಂಡಿದ್ದಾರೆ ಆನ್ಲೈನ್ ಮುಖಾಂತರ. ಸೊ ಆನ್ಲೈನ್ ಅಲ್ಲಿ ಲಭ್ಯ ಇದೆ, ಅವ್ರ ಜನ ತಾಲೂಕ್ ಕಚೇರಿಗೆ ಬರೋದೇ ಬೇಕಾಗಿಲ್ಲ, ಇದನ್ನ ಆನ್ಲೈನ್ ಅಲ್ಲೇ ಪಡ್ಕೋಬಹುದು. ಇದು ತಾಲೂಕು ಕಚೇರಿಗಳಂತ ಹೇಳ್ತಾ ಇದ್ದೇನೆ. ಸ್ಟಾರ್ಟ್ ಮಾಡಿದೀವಿ ಸ್ಕ್ಯಾನಿಂಗ್ ಅನ್ನ. ಬಹುಶಃ ಇನ್ನೊಂದು ತಿಂಗಳಲ್ಲಿ ಅದನ್ನು ಕೂಡ ಆನ್ಲೈನ್ ಅಲ್ಲೇ ಮ್ಯಾಂಡೇಟರಿ ಮಾಡ್ತೇವೆ. ಮ್ಯಾಂಡೇಟರಿ ಆನ್ಲೈನ್ ಅಲ್ಲೇ ಪಡ್ಕೋಬೇಕು, ಫಿಸಿಕಲ್ ಸರ್ಟಿಫೈಡ್ ಕಾಪಿಗೆ ಅವಕಾಶನೇ ಇರಬಾರ್ದು. ಅದನ್ನ ಒಂದ್ ತಿಂಗಳಲ್ಲಿ ಆ ನಾವು ಅದನ್ನು ಕೂಡ ಆನ್ಲೈನ್ ಅಲ್ಲಿ ಬಿಡ್ತೇವೆ.